ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ವಿಶೇಷ ಸಂಚಿಕೆಯನ್ನ ನಾನು ನಿಮ್ಮ ಮುಂದೆ ಆ, ಹೇಳ್ತಾ ಇದ್ದೀನಿ. ಏನು ವಿಶೇಷ ಸಂಚಿಕೆ ಅಂತ ಅನ್ಸಿರ್ಬೋದು ನಿಮ್ಗೆ. ಇವತ್ತು ನಾನು ಸೂರಂ ಎಕ್ಕುಂಡಿ ಅವರು ಬರೆದ ಸಾಹಿತ್ಯದ, ಕನ್ನಡ ಸಾಹಿತ್ಯದ ಒಂದು ಪ್ರಕಾರ, ಆ ಪ್ರಕಾರ ಯಾವುದು ಅಂದ್ರೆ ಕಥನ ಕವನ. ಈ ಕಥನ ಕವನದಲ್ಲಿರುವಂತ ಒಂದು ಕಥನ ಕವನವನ್ನ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ಇದು ಸುಮಾರು ಆ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಪ್ರಕಟ ಆದಂತ ಪುಸ್ತಕ. ಹೀಗಾಗಿ ತುಂಬಾ ಜನರಿಗೆ ಈ ಕಥನ ಕವನದ ಬಗ್ಗೆ ಗೊತ್ತಿರಲ್ಲ. ಹೀಗಾಗಿ ಇಂದಿನ ಪೀಳಿಗೆಗೆ ಪರಿಚಯಿಸುವಂತ ಕೆಲಸ ಆಗ್ಬೇಕು. ಹೀಗಾಗಿ ಆ ಈ ಕಥನ ಕವನ ಅಂದ್ರೆ ಏನಂದ್ರೆ ಒಂದು ಕಥೆಯನ್ನ ಕವನದ ಮೂಲಕ ಹೇಳುವಂಥದ್ದು. ಅಂದ್ರೆ ಆ ಇಡೀ ಕಥೆಯನ್ನ ಕವನದಲ್ಲೇ ಹೇಳಿ ಅದರ ಪೂರ್ತಿ ಅರ್ಥವನ್ನ ತಿಳಿಸುವಂತ ಒಂದು ಕ್ರಮ ಇದು. ಇಲ್ಲಿ ಪ್ರಸ್ತುತವಾಗಿ ಅಜ್ಜ ಮತ್ತು ಮೊಮ್ಮಗ ಬಾಹುಬಲಿಯ ಮೂರ್ತಿಯನ್ನ ನೋಡಕ್ ಹೋಗಿರ್ತಾರೆ. ಆ ಬಾಹುಬಲಿಯ ಒಂದು ಸುಂದರವಾದ ಮೂರ್ತಿಯನ್ನ ನೋಡಿ ಆ ಮಗುವಿಗೆ ನೂರಾರು ಪ್ರಶ್ನೆಗಳು ಹುಟ್ಟವು. ತಾತ ಮತ್ತು ಮೊಮ್ಮಗನ ಮಧ್ಯೆ ನಡೆಯುವಂತ ಸಂಭಾಷಣೆ ಏನಿದೆಯಲ್ಲ, ಆ ಸಂಭಾಷಣೆ ಈ ಕಥನ ಕವನದ ವಸ್ತು. ಹೀಗಾಗಿ ಆ ಮೊಮ್ಮಗ ತಾತನಿಗೆ ಏನ್ ಪ್ರಶ್ನೆ ಮಾಡ್ತಾನೆ, ತಾತ ಅದಕ್ಕೆ ಉತ್ತರವಾಗಿ ಏನ್ ಹೇಳ್ತಾರೆ ಅನ್ನೋದು ಇದರ ಒಂದು ಪ್ರಾಮುಖ್ಯತೆ. ತುಂಬಾ ಚೆನ್ನಾಗಿದೆ, ಒಂದ್ಸಲ ಕೇಳಿ ನೀವು ಕೂಡ ಕಲ್ತ್ಕೋಬಹುದು. ಬನ್ನಿ ಶುರು ಮಾಡೋಣ. ನನ್ನ ಹಾಗೆ, ಈ ಇದರ ಹೆಸರು ನನ್ನ ಹಾಗೆ. ಮೊನ್ನೆ ಮೊನ್ನೆ ನಡೆಯಿತಲ್ಲ ಬಾಹುಬಲಿಯ ಮಜ್ಜನ, ಬೆಟ್ಟದಲ್ಲಿ ಕೇಳಿತೊಂದು ಪುಟ್ಟ ಮಗು ಅಜ್ಜನ. ಈತನಾರು ತಾತ ಇಲ್ಲಿ ನಿಂತು ನೋಡುತ್ತಿರುವನು, ಇಂದ್ರಗಿರಿಯ ನೆತ್ತಿಯಲ್ಲಿ ಏನು ಮಾಡುತ್ತಿರುವನು. ನೋಡಿ ಪ್ರಶ್ನೆ ಹೆಂಗ್ ಶುರು ಆಗುತ್ತೆ ಅನ್ನೋದು. ಈತನಾರು ತಾತ ಇಲ್ಲಿ ನಿಂತು ನೋಡುತ್ತಿರುವನು, ಇಂದ್ರಗಿರಿಯ ನೆತ್ತಿಯಲ್ಲಿ ಏನು ಮಾಡುತ್ತಿರುವನು. ಇವನೇ ಬಾಹುಬಲಿಯು ಮಗು, ಧೀರತನದ ಮೂರ್ತಿಯು, ನುಡಿಯ ಹೊಳೆಗಳಲ್ಲಿ ತುಂಬಿ ಹರಿಯುವುದಿವನ ಕೀರ್ತಿಯು. ಹತ್ತುವವರ ಇಳಿಯುವವರ ನಿಂತು ನೋಡುತ್ತಿರುವನು, ನಿಲ್ಲುವವರ ನಡೆಯುವವರ ಲೆಕ್ಕ ಮಾಡುತ್ತಿರುವನು. ಬಳಲಿದವರಿಗಲ್ಲಿ ಬಳಲಿದವರಿಗಲ್ಲಿ ಇಲ್ಲಿ ಕೈಯ ನೀಡುತ್ತಿರುವನು. ಇಲ್ಲಿ ಏಕೆ ಬಂದು ನಿಂತ ಇಷ್ಟು ದೂರ ಎತ್ತರ, ಭಯವಾಗದೆ ಇವನಿಗಿಲ್ಲಿ ಯಾರೂ ಇಲ್ಲ ಹತ್ತಿರ.
ಇವನಿಗೆಲ್ಲಿ ಭಯವು, ಇವನಿಗೆಲ್ಲಿ ಭಯವು ಮಗು, ಅಭಯಮೂರ್ತಿ ಈತನು. ಭರತ ಚಕ್ರವರ್ತಿ ಇವನ ಅಣ್ಣ ಒಮ್ಮೆ ಆತನು, ಹಮ್ಮಿನಲ್ಲಿ ಬಂದು ಸೆನೆಸಿ ತಮ್ಮನಲ್ಲಿ ಸೋತನು. ಗೆದ್ದ ರಾಜ ಮರಳಿಸುತ್ತ ನುಡಿದನೊಂದ ಮಾತನು, ನೀನು ಸೋತು ಗೆದ್ದೆ ಅಣ್ಣ, ನಾನು ಗೆದ್ದು ಸೋತೆನು. ಬೆಟ್ಟ ಕರೆಯುತ್ತಿಹುದು ನನ್ನ ಮುಗಿಲ ತನ್ನ ಹತ್ತಿರ, ಯಾವುದುಂಟು ಅನ್ನ ಇಲ್ಲಿ ಜೀವವೇರದೆತ್ತರ. ತಪಸ್ಸೊಂದೇ ತಿಳಿಯುವುದೊಂದೇ ಹುಟ್ಟು ಸಾವಿನುತ್ತರ. ನಿಂತ ಹಾಗೆ ನಿಂತುಕೊಂಡು ಘೋರ ತಪವ ಮಾಡಲು, ಹುಟ್ಟು ಸಾವಿನಾಚೆಗಿರುವ ಹೊಳೆವ ಹಾದಿ ನೋಡಲು. ಬಿಸಿಲು ಬಂತು, ನೆರಳು ಬಂತು, ಗಾಳಿ ಬಿಚ್ಚಿ ಬೀಸಿತು. ಒಮ್ಮೆ ಹಸಿರು, ಒಮ್ಮೆ ಹೊನ್ನ ಹಚ್ಚಡವನು ಹಾಸಿತು. ಸೂರ್ಯನೊಮ್ಮೆ ಚಂದ್ರನೊಮ್ಮೆ ಸುತ್ತು ಹಾಕಿ ನಡೆದರು. ದೀಪದಂತೆ ನಿಂತ ಇವಗೆ ನಮೋ ಎಂದು ನುಡಿದರು. ಇಷ್ಟು ಜನರು ಇಲ್ಲಿಗಿಂದು ಏಕೆ ಬಂದು ನೆರೆದರು? ಬಾಹುಬಲಿ ಬಾಹುಬಲಿ ಎಂದು ಕರೆಯುತ್ತಿರುವರು. ಮಗು ಇಂದು ಇವನಿಗಿಲ್ಲಿ ಹಾಲಿನಲ್ಲಿ ಸ್ನಾನವು, ದಾರಿಯಲ್ಲಿ ದಣಿದ ಇವರಿಗೆ ಇವನದೊಂದೇ ಧ್ಯಾನವು. ಮುದ್ದು ಮುಖದಿ ಮುಗುಳ್ನಕ್ಕು ಸಿದ್ಧನಾಗಿ ನಿಂತಿಹ, ದುಗ್ಧ ಹಾಸದಲ್ಲಿ ನಲಿವ ಮುಗ್ಧ ಮಗುವಿನಂತಹ. ತಾತ ಎರೆವ ಮುಂಚೆ ಎಣ್ಣೆ ಹಚ್ಚಿ ಅಮ್ಮ ನನಗೆ ಹೀಗೆಯೇ ನಿಲ್ಲಿಸುವಳು ಬಾಹುಬಲಿಯ ಕೂಡ ನನ್ನ ಹಾಗೆಯೇ. ನಿಂತು ಕಾಯುತ್ತಿರುವ ಕಣ್ಣು ತೆರೆದು ಮೊದಲ ಚಂಬಿಗೆ ಗೊಮ್ಮಟೇಶ ನಕ್ಕು ಬಿಟ್ಟ ಕಂಡು ಮುಗ್ಧ ನಂಬಿಗೆ. ನೋಡಿ, ಒಂದು ಮಗು ಕೇಳೋ ಪ್ರಶ್ನೆಗೆ ಅವನ ಅಜ್ಜ ಉತ್ತರಿಸುವ ರೀತಿಯನ್ನ ಇಲ್ಲಿ ಕವಿ ಎಷ್ಟು ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಅಂದ್ರೆ, ಇಡೀ ಒಂದು ಕತೆ ಹಾಡಿನ ರೂಪದಲ್ಲೇನೆ ಹೋಗುತ್ತೆ. ಮಗುವಿಗೆ ಪ್ರಶ್ನೆ ಕೇಳುತ್ತೆ, ಅದಕ್ಕೆ ತಾತ ಉತ್ತರ ಕೊಡ್ತಾನೆ. ಆ ಪ್ರಶ್ನೆ ಮತ್ತು ಉತ್ತರದಲ್ಲಿ ಇಡೀ ಕಥೆಯ ಒಂದು ಸಾರಾಂಶ ಬಂದು ಹೋಗುತ್ತೆ. ಈ ಒಂದು ಕಥನ ಕವನ ನಿಮ್ಗೆ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಈ ಕಥನ ಕವನ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನ ಶೇರ್ ಮಾಡಿ. ಆಮೇಲೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ನಿಮಗೆ ಬಂದು ತಲುಪುತ್ತೆ. ಎಲ್ಲರಿಗೂ ಕೂಡ ಧನ್ಯವಾದ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.
Arive guru Shaila YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ,
ಲೈಕ್ ಮಾಡಿ, ಕಮೆಂಟ್ ಮಾಡಿ,
ಶೇರ್ ಮಾಡಿ.